ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ, ಗ್ರಾಮ ಪಂಚಾಯಿತಿ ಸದಸ್ಯ ಅನಿಲ್ ಕುಮಾರ್ ಹೇಳಿಕೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಅನಿಲ್ ಕುಮಾರ್ ತಿಳಿಸಿದರು. ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಹತಳಗಟ್ಟೆ ಗ್ರಾಮದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಮೂರನೇ ವರ್ಷದ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರ ಗ್ರಾಮೀಣ ಭಾಗದ ಕ್ರೀಡೆಗಳಿಗೆ ಹೆಚ್ಚು ಸಹಕಾರ ನೀಡಬೇಕು, ಯುವಕರು ಕ್ರೀಡೆಗಳಿಗೆ ಹೆಚ್ಚು ಒತ್ತು ನೀಡಬೇಕು. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಆರೋಗ್ಯವಾಗಿ ಹಾಗೂ ದೈಹಿಕವಾಗಿ ಇರಬೇಕಾದರೆ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ದೈಹಿಕ ಸಾಮರ್ಥ್ಯ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಭಾಗದ ಕ್ರೀಡೆಗಳು ಕಣ್ಮರೆಯಾಗುತ್ತಿದ್ದು, ಸರ್ಕಾರ ಕ್ರೀಡೆಗಳಿಗೆ ಹೆಚ್ಚು ಒತ್ತು ನೀಡುವುದರ ಮೂಲಕ ಗ್ರಾಮೀಣ ಕ್ರೀಡೆಗಳನ್ನು ಉಳಿಸಿ ಬೆಳೆಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದರ್ಶನ್, ಗ್ರಾಮ ಪಂಚಾಯಿತಿ ಸದಸ್ಯ ಆಶಾಬಾಯಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಣ್ಣಯ್ಯರಯ್ಯ, ಈರಣ್ಣ, ಮುಖಂಡರಾದ ಸೋಮಶೇಖರ್, ಚಿತ್ತಯ್ಯ, ಸಿದ್ದರಾಜು, ಶಿವಣ್ಣ ಹಾಗೂ ಶ್ರೀಕೃಷ್ಣ ಯುವಜರ ತಂಡದವರು ಭಾಗವಹಿಸಿದ್ದರು.
ಮೇಲಿರುವ ಮುಖ್ಯ ಅತಿಥಿಯಾದ ದರ್ಶನ್ ಅಧ್ಯಕ್ಷರು, ಆಮೇಲೆ ಆಶಾಬಾಯಿ, ಸಣ್ಣರಯ್ಯನವರು, ಭೈರಣ್ಣ, ನಮ್ಮ ಅಳಕಟ್ಟೆ ಹುಡುಗರು ತುಂಬ ಚೆನ್ನಾಗಿ ನಡೆಸ್ಕೊಂಡ್ ಬರ್ತಿದ್ದಾರೆ. ಯಾವುದೇ ಗಲಾಟೆ ಆಗಲಿ ಗದ್ದಲೆ ಆಗಲಿ ಯಾರು ಏನು ಮಾಡ್ಕೊಂಡಲ್ಲಿ ಚೆನ್ನಾಗಿ ನಡೆಸ್ಕೊಂಡ್ ಬರ್ತಿದ್ದಾರೆ. ಅವ್ರ ಪ್ರೋತ್ಸಾಹ ನೋಡ್ತಿದ್ರೆ ಇದೇ ಮಟ್ಟಕ್ಕೆ ಆಡಿದ್ರೆ ಒಂದಿಲ್ಲ ಒಂದಿನ ಐವತ್ತು ಸಾವಿರ ಫಸ್ಟ್ ಪ್ರೈಸ್ ಇಡ್ಬೋದು. ಅಷ್ಟು ಖುಷಿಯಾಗಿ ಆಡ್ಕೊಂಡ್ ಬರ್ತಿದ್ದಾರೆ. ನಮ್ಮ ಎಮ್ ಎಲ್ ಎರಾದ ಎಸ್ ಆರ್ ಶ್ರೀನಿವಾಸ್ ವಾಸಣ್ಣನವರ ಸಹಾಯದಿಂದ ಹಾಗೂ ನಮ್ಮ ಅಳಕಟ್ಟೆ ಗ್ರಾಮಸ್ಥರ ಸಹಾಯದಿಂದ ಈ ಟೂರ್ನಿಮೆಂಟ್ ಅನ್ನು ಮೂರನೇ ವರ್ಷದಿಂದ ಆಡ್ಕೊಂಡ್ ಬರ್ತಿದ್ದಾರೆ. ಬೇರೆ ಊರಿಂದ ಬಂದಿರೋ ಎಲ್ಲ ತಂಡಗಳು ನಮ್ಮ ಅಳಕಟ್ಟೆ ಗ್ರಾಮಸ್ಥರಿಗೂ ಕ್ರಿಕೆಟ್ ಆಡೋ ಹುಡುಗರಿಗೂ ಎಲ್ಲರೂ ಕ್ಲೀನಾಗಿ ಆಟ ಆಡ್ಕೊಂಡು ಯಾವುದು ಗಲಾಟೆ ಇಲ್ದಂಗೆ ಮಾಡ್ಕೊಂಡು ಟ್ರೋಫಿನ ಗೆದ್ಕೊಂಡು ಹೋಗ್ರಿ. ಆದಷ್ಟು ಗಲಾಟೆ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೋಬೇಡಿ. ನೀವು ಹಿಂಗೆ ಮಾಡ್ಕೊಳ್ಳೋದು ಗಲಾಟೆ ಮಾಡ್ಕೊಂಡ್ರೆ ಮತ್ತೆ ಬೇರೆ ಊರವ್ರಿಗೆಲ್ಲ ಗಲಾಟೆ ಮಾಡ್ದಂಗೆ ಕ್ರಿಕೆಟ್ ಆಡ್ಕೊಂಡು ಹೋಗ್ರಿ.